ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಕಾಣದೇ ಇರೋ ದೇವ್ರಿಗೆ ಕೈ ಮುಗಿಯೋ ಬದಲು ನೀವು ನನ್ನ ಚಾನಲ್ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡ್ತೀರಲ್ಲ, <laughs> ನೀವೇ ನನ್ನ ದೇವ್ರುಗಳು. ಯಾರೇನಾದರೂ ಅಂದ್ಕೊಳ್ಳಿ, it's okay, no problem. ಇವಾಗ ಬಂದಿದ್ದ ವಿಷಯ ಏನಂತಂದರೆ, ನಾನು ಕಂಟೆಂಟ್ ಬೇಗ ಬೇಗ ಮುಗಿಸ್ತಾ ಇದ್ದೀನಿ, ಅದಕ್ಕೆ ನೋಡ್ತಾ ಇಲ್ವೋ ಗೊತ್ತಿಲ್ಲ. ಮತ್ತು ಆಮೇಲೆ ನನಗೆ ಸಂಭಾಷಣೆ ಮಾಡೋಕ್ಕೆ ಬರ್ತಾ ಇಲ್ವೇನೋ, ಅದು ಒಂದು ಗೊತ್ತಾಗ್ತಾ ಇಲ್ಲ. ಈ ನಡುವೆ 3-4 ಡೇಸ್ ಅಂತಂದರೆ ಹಬ್ಬ ಮುಗಿತಲ್ಲ, ಅದ್ರ 2 ಡೇಸಿಂದ ಮತ್ತು ಇವಾಗ ನಿನ್ನೆ ಇವತ್ತಿಂದ ಯಾರೂ ವಿಡಿಯೋಸೇ ನೋಡ್ತಿಲ್ಲ. ಅದಕ್ಕೆ ನಾನು ಸಂಭಾಷಣೆ ಏನಾದರೂ ಚೇಂಜ್ ಮಾಡಬೇಕಾ? ನನಗೆ ಜಾಸ್ತಿ ಹೊತ್ತು ಸಂಭಾಷಣೆ ಮಾಡೋಕ್ಕೆ ಇಷ್ಟ ಇಲ್ಲ. ಕಂಟೆಂಟ್ ಬೇಗ ಬೇಗ ಮುಗಿಸಿ ಬೇರೆ ಬೇರೆ ಕಂಟೆಂಟ್ ತೊಗೊಬೇಕು ಅಂತ ಆಸೆ. ಅದನ್ನೇ ಎಳ್ದು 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 ನಿಮಗೂ ಬೋರ್ ಮಾಡಬೇಕಂದ್ರೆ ನನಗೂ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ಕಂಟೆಂಟ್ನ 2 ಎಪಿಸೋಡ್ ಮಾಡಬೇಕಂದ್ರೆ ನನಗೆ ಬೇಜಾರು. ಸಂಭಾಷಣೆ ಏನಾದರೂ ಬರ್ತಾ ಇಲ್ವಾ, ಚೇಂಜ್ ಮಾಡಬೇಕಾ? ದಯವಿಟ್ಟು ನನಗೊಂದು ಸ್ವಲ್ಪ ಹೇಳಿ. ಏನಾದರೂ ಹೇಳಿ, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಪ್ಲೀಸ್, ಸಂಭಾಷಣೆ ಏನಾದರೂ ಚೇಂಜ್ ಮಾಡಬೇಕಾ ಅಥವಾ ಕಂಟೆಂಟ್ ಬೇಗ ಬೇಗ ಮುಗಿಸ್ತಿದ್ದೀನಾ ಹೇಳಿ. ಚಿಕ್ಕಮ್ಮ, ಚಿಕ್ಕಮ್ಮ. ಯಾರು? ಲಕ್ಷ್ಮಿ, ನೀನೇನಾ? ಏನು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೀರಿ? ಅಮ್ಮ, ಅಮ್ಮ, ಬಿರಿನ್ ಬಾಮ್ಮ. ಏನೋ ತಿರ್ಗೇನೋ ಕಿತಾಪತಿ ಮಾಡಿದ್ಲು. ಯಾರೇ ಬಂದಿರೋದು? ಬಂದು ನೋಡ್ಬಾಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳಿ, ಏನೇ ಇದು? ಮದುವೆ ಮಾಡ್ಕೊಂಬಂದು ನಮ್ಮ ಮುಂದೆ ನಿಂತ್ಕೊಂಡಷ್ಟು ಧೈರ್ಯ ಬಂತೇನೆ ನಿಂಕ? ಹಾ, ಯಾರನ್ನ ಕೇಳಿ ಮದುವೆ ಆದೆ ನೀನು? ನನ್ನ ಮನ್ಸನ್ ಕೇಳಿ ಚಿಕ್ಕಮ್ಮ. ಮನಸ್ಸು ನಿನ್ನ ಮನಸ್ಸನ ನಿನ್ನ ಇಷ್ಟು ದಿನದಿಂದ ಸಾಕಿದ್ದು? ಮನ್ಸನ್ ಕೇಳಿ ಮದುವೆ ಆದ್ಲಂತೆ ಇವಳು. ಅಲೆ ಚಿತ್ರಂಗೆ. ಹಾ, ಓಹೋ ಓಹೋ, ಇವನ್ನೇನಾ ಮದುವೆ ಆಗಿರೋದು? ನೀನ್ ಮೊನ್ನೆ ಅವ್ರ ಮನೆಗೆ ಇದ್ದಲ್ಲ, ಇವ್ರ ಮನೆಗೆ ತಾನೇ ಇದ್ದಿದ್ ನೀನು? ಹ್ಞೂ, ಇವ್ರ ಮನೆಗೆ ಚಿಕ್ಕಮ್ಮ ಇದ್ದಿದ್ದು. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದು ಇಷ್ಟೊಂದು ಒಡವೆ ಹಾಕೊಂಡಿದ್ಯಾ? ಇದೇನೇ ಎರಡು ತಾಳಿ ಕಟ್ಟವನೆ? ಹಾ, ಒಂದು ಹುಟ್ಟದ ಮನೆ ತಾಳಿ ನೀವು ಕೊಡಿಲ್ಲಲ್ಲ, ಅದಕ್ಕೆ ನಾಗಮ್ಮ ಕೊಟ್ರು. ಇದು ನಮ್ಮ ಯಜಮಾನ್ರು ಕಟ್ಟಿರೋದು. ಎಷ್ಟು ಧೈರ್ಯ ಇದ್ರೆ ನಾನು ಮುಂದೆ ಬಂದು ನಿಂತ್ಕೊಂತೀಯ ನೀನು? ಹಾ, ಇಷ್ಟಿನಿಂದ ಧೈರ್ಯ ಇರಲಿಲ್ಲ ಚಿಕ್ಕಮ್ಮ. ಯಾಕೋ ಕತ್ತಕ್ ತಾಳಿ ಬಿದ್ದಿದ ತಕ್ಷಣ ನಿಮ್ಮನ್ನೇ ನೋಡ್ಬೇಕನ್ಸ್ತು, ಅದಕ್ಕೆ ಬಂದ್ಬಿಟ್ಟೆ. ಮದುವೆ ಆದೆ ತಾನೇ, ಏನಕ್ಕೆ ಬರ್ಬೇಕಾಗ್ತು ನನ್ನ ಮನೆ ಬಾಕ್ಲಿಕ? ನೀನ್ ಯಾವತ್ತೋ ಸತ್ತೋದೆ ಅಂತ 3 ದಿನ ನೀರ್ ಹಾಕೊಂಡ್ಬಿಡ್ತಾ ಇತ್ತಲ್ಲೇ. ಹಾ.
ಓ ತುರಾಮಣೆ, ಏನಾನ ಮಾತಾಡ್ಬೇಡ, ಕಲ್ದಿರೋ ಬೀಳ್ತಾವನಿ ಕೇಟ್ಗಳು. ನಾನು ಎಂಟು ಸುದ್ದಿಗೆ ಏನ ಬಂದಿದ್ದೆ ಅಂದ್ರೆ ಬೀಳ್ತಾವನಿ ಕೇಟ್ಗಳು.
ಏಯ್, ನಾನಾ ಸಾಕಿರೋದು ಅವಳನ್ನ? ನಾನ್ ಸಾಕಿರೋದು? ನೀನೆಲ್ಲ ಸಾಕಿರೋದು? ಒತ್ತೊತ್ಕು ಊಟ ಹಾಕಿ. ಹಾ, ಆ ಅಮ್ಮನ ಸಾಕಿರೋದು ನಾನು. ಸಾಕಿರೋದಕ್ಕೆ ನೀನ್ ಇವಾಗ ಕಟ್ಕೊಂಡಿರೋದು. ನೀನ್ ಏನ್ರ ನಾನ್ ಬೈದ್ರೆ ಇನ್ಯಾರ ಬೈಬೇಕು? ಸಾಕಿಲ್ಲ ನಾನು?
ಹ್ಞೂ, ಸಾಕಿದ್ಯಾ ಒಂದು ತೂಟ ಹಾಕ್ಬಿಟ್ಟು. ಅಯ್ಯ, ನೀನ್ ಸಾಕ್ಯಾ ನಿನ್ ಮಕ್ ನೋಡು. ನಡಿ ಲಕ್ಷ್ಮಿ, ಹೋಗೋಣ. ಆಯ್ತಲ್ಲ ಯಮ್ಮನ್ ತೋರ್ಸಿದ್ದ, ಇನ್ನೇನ ನಡಿ, ಬರ್ಬೇಡ ನೀನು ಇವ್ರ ಮನೆಕ.
ಬೇಡ ಹೋಗಲೇ, ಬರೋದೇನ್ ಬೇಕಾಗಿಲ್ಲ ನಮ್ಮ ಮನೆಕ. ಯಮುನ ಯಮುನ್ ಬಂದಿಲ್ಲಿ ಮಾಡ್ಬೇಕಾಗಿರೋದೇನು ಇಲ್ಲ. ರಾಣಿ, ಲಕ್ಷ್ಮಿ, ನಾನು ಇಷ್ಟು ದಿವಸದಿಂದ ನಿನ್ನನ್ನು ಬೈತಿರೋದು ಹೊಡೆದಿರೋದು ಎಲ್ಲ ಮನ್ಸಾಗಿ ಇಟ್ಕೊಂಬಿಡ ಲಕ್ಷ್ಮಿ. ನನ್ನನ್ನು ಕ್ಷಮಿಸ್ಬಿಡು ಲಕ್ಷ್ಮಿ. ನಾನು ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ಟಿದ್ದೀನಿ. ನಿನ್ನ ತಂಗಿ ಅಂತ ಕ್ಷಮಿಸ್ತೀಯಲ್ಲ? ಏ ಬಾರೆ ನೀನು, ಬಾರೆ ನೀನು. ಯಾವ ಸೀಮೆ ಅಕ್ಕನವಳು? ನಮ್ಮನ್ ಬೇಡ ಅಂತ ತೊರ್ದೋದಳ ಅವಳು. ಏನ್ ಅವಳ ಹತ್ರ ಹೋಗಿ ನೀನ್ ಕೇಳೋದು? ಏನ್ ಅವಳು ನಿನ್ನ ಕ್ಷಮಿಸೋದು? ಬಾರಾಯ್ತಾ? ರಾಣಿ, ಏನಂದ್ರು ಏನ್ ಬೈದ್ರು ನೀನ್ ನನ್ನ ತಂಗಿ ಅಲ್ಲ, ಬೇಜಾರ್ ಮಾಡ್ಕೊಂಬೇಡ ಲಕ್ಷ್ಮಿ. ನಿಮ್ಮ ಅಕ್ಕನ ಯಾವಾಗ್ಲೂ ನಿನ್ ಜೊತೆನೇ ಇರ್ತಾಳೆ. ಹಾ, ನಮ್ಮ ಮನೆಗೆ ಬರ್ತೀಯಲ್ಲ ಅವಾಗ ಅವಾಗ? ನನಗೆ ನೀವು ಬಿಟ್ರೆ ಇನ್ಯಾರವ್ರೆ ಲಕ್ಷ್ಮಿ? ರಾಣಿ, ನಮ್ಮ ಮನೆಗೆ ಬರ್ತೀಯಲ್ಲ? ಹ್ಞೂ ಲಕ್ಷ್ಮಿ, ಬರ್ತೀನಿ. ನನ್ನನ್ನು ಕ್ಷಮಿಸ್ಬಿಡು ಲಕ್ಷ್ಮಿ. ಏ ತಿರ್ಗಾ ಯಾಕೆ? ಹಾ, ದೇವರು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾರೆ ಅಂತ ಬುಕ್ಗಳಿಗೆಲ್ಲ ಓದಿದ್ದೆ, ಇವತ್ತು ಕಣ್ಮುಂದೆನೆ ಬಂತು. ನಾವು ನಿಂಗೆ ಎಷ್ಟು ಕೆಟ್ಟದ್ ಬಯಸಿದ್ರು ದೇವ್ರು ನಿಂಗೆ ಒಳ್ಳೇದೇ ಮಾಡ್ದ. ಒಳ್ಳೆ ಮನೆಗೆ ಸೇರಿದ್ಯಾ, ಚೆನ್ನಾಗಿರು ಲಕ್ಷ್ಮಿ, ಚೆನ್ನಾಗಿರು. ಅಯ್ಯೋ ದಡ್ಡಿ, ನಾನಿಲ್ಲ ನಿಮ್ಮ ಅಕ್ಕನು. ಯಾಕೆ ಅಳ್ತಾ ಇದೀಯ ನೀನು? ಅಳ್ಬೇಡ, ಸುಮ್ಮನೆ ಇರುವ.
ಲಕ್ಷ್ಮಿ, ಆಗ ನಮ್ಮೂರಾಗ ಮಂಜುನಲ್ಲ, ಮಂಜುನ್ಕ ರಾಣಿನ ಕೊಟ್ಟು ಮದುವೆ ಮಾಡೋಣ.
ಹ್ಞೂ, ಮಂಜಿನ ಹತ್ರ ಮಾತಾಡೋಣ ಇರುವ. ಏಯ್ ಹೋಗ್ರಿ, ಬಂದಿದ್ದಾಯ್ತಾ? ಲೇ ಬರೈತೆ ನೀನು ರಾಣಿ, ಯಾಕೆ ಹೇಳ್ತಾ ಇರೋದು? ಅವಳ್ಯಾರೋ ನಾವ್ಯಾರೋ? ಹಾ, ಅಳೋದಕ್ಕೆ ನೀನು? ಏಯ್ ನೀವೇ ನನ್ನ ಮಗಳಿಗೆ ಮದುವೆ ಮಾಡೋದು? ನಾನಿದ್ದೀನಿ, ನಾನು ಮಾಡ್ತೀನಿ ಮದುವೆ, ನೀವು ಅಳ್ತಾ ಇರ್ಬೇಕು ಇಲ್ಲಿಂದ.
ಓ ಏನಮ್ಮ ಏನಮ್ಮ, ಹೊಸ್ದಾಗಿ ಮದುವೆ ಆಗ್ಬಿಟ್ಟು ಬಂದವ್ರು ಅವ್ರ ಮೇಲೆ ಹಂಗೆ ಗೊಳೋ ಅಂತ ಇದೆಯಾ? ಹೊಸ್ದಾಗಿ ಮದುವೆ ಆಗ್ಬಿಟ್ಟು ಬಂದವರಮ್ಮ, ಏನು ಅನ್ನಕ್ಕೆ ಹೋಗ್ಬೇಡ, ನೂರು ಕಾಲ ಸುಖವಾಗಿ ಬಾಳ್ಲಿ.
ಓ ಇದೇನ ಮದುವೆ ಆಗ್ಬಿಟ್ಟವ್ರೆ? ಲಕ್ಷ್ಮಿ ಏನ್ ಕಳೆ ಬಂದ್ಬಿಟ್ಟದೆ ನಿಂಕ ಮಕ್ದಾಗೆ ತಾಳಿ ಕತ್ತಕ್ ಬಿದ್ದಿದ ತಕ್ಷಣ? ಹಾ, ಮಹಾಲಕ್ಷ್ಮಿ ಇದ್ದಂಗಿದ್ಯಮ್ಮ, ನೂರ್ ಕಾಲ ಸುಖವಾಗಿ ಬಾಳ್ರಮ್ಮ. ನಮ್ಮಂತವ್ರನ್ನ ಅಯ್ಯೋ ಅನ್ಸ್ಬಿಟ್ಟು ಅವ್ರೇ ನೂರ್ ಕಾಲ ಬಾಳೋದು. ನೀನ್ ಹೋಗಮ್ಮ ಕಾಂತಮ್ಮ, ನೀನ್ ಬಂದಿದ್ಯಲ್ಲ. ಅಮ್ಮ ಇವಾಗಾದ್ರೂ ನಿಂಗೆ ಬುದ್ಧಿ ಬಂದಿಲ್ಲ ಅಮ್ಮ, ಯಾಕಮ್ಮ ಇವಾಗೂ ಹಿಂಗೆ ಮಾಡ್ತಾ ಇದೀಯಾ? ಅಲ್ಲ, ನಾವು ಅವಳು ಎಷ್ಟು ಗೋಳೈಕೊಂಡ್ರಿ ನೋಡ, ಇವತ್ತು ಎಂತ ಮನೆ ಸಿಕ್ತು, ಹೆಂಗವಳೆ? ನಮ್ಮ ಪರಿಸ್ಥಿತಿ ನೋಡು, ನಾವಿನ್ನ ಇಲ್ಲೇ ಇದ್ದೀರಿ. ಯಾಕಮ್ಮ ಇನ್ ಮುಂದೆ ಆದ್ರೂ ಒಳ್ಳೆ ಬುದ್ಧಿ ಕಲಿಯಮ್ಮ ನೀನು. ಊನೇ ಶಕ್ತಿ, ನಾನು ಕಂಡಂಗೆ ಆ ಹುಡುಗಿಗೆ ಎಷ್ಟು ಹಿಂಸೆ ಕೊಡ್ತಾ ಇದ್ದೀರಾ ಅಮ್ಮನ ಮಗಳು. ಹಾಂ, ಒಂಚೂರು ಊಟ ಹಾಕ್ತೀರಾ, ಒಂದು ಲೋಟ ಕಾಫಿ ಕೊಡ್ತೀರಾ, ಒಬ್ರು ಮನೆ ಹತ್ರಕ್ಕೆ ಕಳಿಸ್ತೀರಾ, ಯಾವಾಗಲೂ ಕೆಲಸ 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 ಅಂತ. ಹಾಂ, ಇವಾಗ ನಾವು ತವ್ರ ಮನೆ ಇರಂಗೆ ಮಾಡು. ತಂದೆ ತಾಯಿ ಇಲ್ದ ಮಗು ಅವಳು ಪಾಪ, ಅವಳನ್ನ ಇವಾಗೂ ದ್ವೇಷ ಮಾಡಿದ್ರೆ ಹೆಂಗೆ? ಹಾಂ, ಅತ್ತೆ ಮನೆಗೆ ದಂಡಿಗಿರ್ಬೋದು, ಅತ್ತೆ ಮನೆ ಒಳಗೆ ಬಂಗಾರದ ಮೇಲೆ ಹಂಚಿದ ಮೇಲೆ ಮಲ್ಕೊಂಡ್ರು ತಾಯಿ ಮನೆಗೆ ನೆಲದ ಮೇಲೆ ಮಲ್ಕೊಂಡು ತೃಪ್ತಿ ಸಿಕ್ಕಲ್ಲೇ. ಇನ್ನು ಮೇಲಾದ್ರೂ ಒಳ್ಳೆಯವಳಾಗೆ, ಆ ಹುಡುಗಿಗೆ ಒಬ್ಬ ತಾಯಿಯಾಗೆ ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಅಲ್ಲ, ಮದುವೆ ಆಗಿದ ತಕ್ಷಣ ನಿಮ್ಮ ಮನೆ ಬಾಗಿಲಿಗೆ ಏನು ಕೊಡ್ ಬಂದೇಳು? ಹಾಂ, ನಾನು ಮದುವೆ ಆಗಿದ್ದೀನಲ್ಲ, ಇನ್ನೇನು ಬಿಡು, ಅವರಷ್ಟೆಲ್ಲ ಹಿಂಸೆ ಕೊಟ್ಟರು ಏನು ಅವ್ರ ಮನೆ ಬಾಗಿಲಿಗೆ ಹೋಗೋದು ಅಂತ ಅನ್ಕೊಂಡಿರ್ಬೋದಾಗಿತ್ತಲ್ಲ ಅವಳ. ಏನು ಕೊಡ್ ಬಂದೇಳು? ನಮ್ಮ ಚಿಕ್ಕಮ್ಮನು, ನಮ್ಮ ಚಿಕ್ಕಮ್ಮನ ಮಗಳವಳೆ, ನನ್ನ ತಂಗಿ ಅವಳೆ ಅಂತ ಅನ್ನೋ ಪ್ರೀತಿ ವಿಶ್ವಾಸ ಇರೋದಕ್ಕೆ ಅವಳು ನಿಮ್ಮ ಮನೆಗೆ ಬಂದಿರೋದು. ಯಾಕೆ ಆ ಮಗುನ ಹಂಗೆ ದ್ವೇಷಿಸ್ತೀಯಾ? ಹಾಂ, ಹ್ಞೂನಮ್ಮ, ಪಾಪಮ್ಮ ಲಕ್ಷ್ಮಿ, ಅವಳಿಗೆ ಎಷ್ಟು ಕಾಟ ಕೊಡ್ತಿದ್ರು ನಾವು, ಆದ್ರೂ ನಮ್ಮ ಮನೆಗೆ ಬಂದವಳಲ್ಲಮ್ಮ ಅವಳು. ಅಮ್ಮ ನನ್ನ ಮಾತು ಕೇಳಮ್ಮ, ಹಿಂಗೆಲ್ಲ ದ್ವೇಷ ಮಾಡೋದೆಲ್ಲ ಬಿಡಮ್ಮ, ದೇವ್ರು ಒಳ್ಳೇದು ಮಾಡ್ತಾನೆ. ಸರಿ ಬಿಡಮ್ಮ, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ಯಾಕೆ ಬಿಡು. ಲಕ್ಷ್ಮಿ, ನಾನು ಏನೇನಿಕ ಕಷ್ಟ ಕೊಟ್ಟಿದ್ರ ಮತ್ತೆ ಬಿಡಮ್ಮ, ನನ್ನನ್ನು ಕ್ಷಮಿಸ್ಬಿಡೆ. ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಹಂಗಂತೀರ? ಯಾಕೆ ಹಂಗಂತೀರ? ನೀವೆಲ್ಲ ನನ್ನ ತಾಯಿ, ಹಾಂ, ನೀವು ಸಾಕಿ ಬೆಳೆಸಿರೋದು ನನ್ನನ್ನು. ನಾನೇ ಚಿಕ್ಕಮ್ಮ ನಿಮಗೆ ಕ್ಷಮಿಸ್ಬೇಕು? ಹಂಗೆಲ್ಲ ಮಾತಾಡ್ಬೇಡ್ರಿ ಚಿಕ್ಕಮ್ಮ. ನಾನಂತೂ ಸುಖವಾಗಿ ಕಾಣಕ್ಕಾಗಿಲ್ಲಪ್ಪ ಅವಳನ್ನ, ಏನೋ ದುರ್ಬುದ್ಧಿ ತುಂಬ್ಕೊಂಬಿಟ್ಟಿತ್ತು, ಅವಳು ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ಬಿಟ್ಟೆ. ಇನ್ಮೇಲೆ ನೀನಾದ್ರೂ ಚೆನ್ನಾಗಿ ನೋಡ್ಕಪ್ಪ.
ನೋಡ್ಕೊಂತೀನಮ್ಮ ಹತ್ರ ಮನೆ, ತಿಗ್ಲೇ ಬೀಳ್ಬೇಡ ನೀನು. ಹಂಗೆ ಹಂಗೆ ಇಟ್ಕೊಂಡು ನೋಡ್ಕೊಂತೀನಿ ನನ್ನ ನೆಂಟ್ರನ್ನ. ಹಾಂ.
ರಾಣಿ, ಯಾಕೆ ಅಳ್ತಾ ಇದೀಯ? ಅಳ್ಬೇಡ, ಸುಮ್ಮನೆ ಇರು. ಎಲ್ಲ ಚೆನ್ನಾಗಿರಮ್ಮ, ನಮ್ ಕಷ್ಟ ಸಾಕು. ಹೆಂಗೋ ಇಬ್ರಿಗೂ ಒಳ್ಳೆ ಜೋಡಿ, ಚೆನ್ನಾಗವ್ರೆ ಇಬ್ರು. ಅಣ್ಣ, ಇದೇನೆ ನಾವು ಒಬ್ಬರೇ ಬಂದಿದ್ದೀರಿ?
ಇಲ್ಲಮ್ಮ, ರಾಮು ಅಲ್ಲೇ ಮನೆಗೆ ಅವನೇ, ನನ್ನ ತಂಗಿ ಮನೆಗ. ಅವನ್ನಲ್ಲೇ ಬಿಟ್ಬಿಟ್ಟು ಇವ್ರು ಹೊಸ್ಕ ಮದುವೆ ಆದ್ರಲ್ಲ, ಹಿಂಗೆ ಹೋಗ್ಬೇಕು ಅಂತ ಆಸೆ ಬಿದ್ರು. ಇವ್ರನ್ನ ಗಾಡಿ ಒಳಗೆ ಮುಂದೆ ಕಳಿಸ್ಬಿಟ್ಟು ನನಗೆ ಯಾಕೋ ಮನ್ಸು ತಡಿಲ್ಲ. ಏನಂತಾಳ ಏನೋ ಯಮನೋ ಬಾಯಿಗೆ ಬಂದಂಗೆ ಬೈದ್ಬಿಡ್ತಾಳೇನೋ, ಹೊಸ್ದಾಗಿ ಮದುವೆ ಆಗೋರೆ ಅಂತ ಅಂದ್ಬಿಟ್ಟು ಹಿಂದೆನೇ ಬಂದೆ.
ಇಲ್ಲ ಹೇಳೋಣ, ಏನ ದುರ್ಬುದ್ಧಿ ತುಂಬಿತು. ಇಲ್ಲ ಇಲ್ಲ, ನಾನ್ಯಾಕೆ ಬೈಲಿ ಅಣ್ಣ, ನಾನ್ಯಾಕೆ ಬೈಲಿ ಅಂತ ದೇವ್ರೇ ಒಳ್ಳೇದು ಮಾಡೋನು. ನಮ್ಮ ನರ ಮನುಷ್ಯರು ಕೆಟ್ಟದ್ ಬಯಸಿ ಏನು ಮಾಡಂಗಿದ್ರಣ್ಣ, ಏನು ಮಾಡಂಗಿದ್ರೆ ಹೇಳು? ಅವಳು ಕೊಟ್ಟಿದ್ದ ಕಷ್ಟಕ್ಕ ಅವಳು ಹಿಂಗಿರ್ತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನೋಡಿ ಇವತ್ತು ಹೆಂಗವಳೆ. ಎಲ್ಲ ಚೆನ್ನಾಗಿರಮ್ಮ, ಚೆನ್ನಾಗಿರು. ಬರ್ರಿ ಕೂತ್ಕೊಳ್ರಿ, ಕಾಪಿ ಇಕ್ತೀನಿ, ಕಾಪಿ ಕುಡೀರಂತೆ.
ಏನು ಬೇಡಮ್ಮ ಶಾರದಮ್ಮ, ಏನು ಬೇಡ, ನಾವು ಕರ್ಕೊಂಡು ಹೋಗ್ತೀರಿ, ನೀವು ಯಾವಾಗ ಬಿಡು ಮಾಡ್ಕೊಂಡು ಒಂದ್ಸರಿ ಬರಮ್ಮ.
ಇಲ್ಲ, ನಾವು ಇಲ್ಲೇ ಇರ್ಲಿ ಬಿಡೋಣ ಇವತ್ತು, ನಾಳೆ ನಾಳೆ ಕಳ್ಸ್ಕೊಡ್ತೀನಿ.
ಬೇಡ ಬೇಡ, ಇನ್ನೂ ಇವ್ರು ಸರಿಯಾಗಿ ಮನಕ್ಕೆ ಬಂದಿಲ್ಲ, ಹಂಗಿಂದ ಹಂಗೆ ಬಂದ್ಬಿಟ್ರು ನಿಮ್ಮ ಮನೆಗ. ಏನು ಬೇಡಮ್ಮ, ಸಾಕು, ನಿನ್ನ ಮಾತೇ ಸಾಕು.
ಚಿಕ್ಕಮ್ಮ, ರಾಣಿ, ಹೋಗಿ ಬರ್ತೀನಿ ನಾವು. ಇರ ಹೋಗಿ ಅಂತೆ. ಇಲ್ಲ ಚಿಕ್ಕಮ್ಮ, ಹೋಗಿ ಬರ್ತೀನಿ. ನೀವು ಯಾವಾಗಾದ್ರೂ ಬರ್ರಿ ಚಿಕ್ಕಮ್ಮ. ಹ್ಞೂ ಬರ್ತೀನಿ ಬರ್ತೀನಿ.
ಹ್ಞೂ ಸರಿ ಬಾಪಾ.
ಏ ನಮ್ಮನೆಗೆಲ್ಲ ಇದ್ದೆ, ನಾಳೆ ಹೋಗಿರಂತೆ ನಡ್ರೆ.
ಇಲ್ಲ ಇಲ್ಲ ಅತ್ತೆ, ಹೋಗ್ಬೇಕು ನಾವು. ನಮ್ಮ ಅಮ್ಮನ ಅಂತವಳೆ ಇವಾಗ.
ಏ ಇತ್ತು ಹೋಗಿರಂತೆ, ಸುಮ್ಮನೆ ಇರ್ರಿ.
ಇಲ್ಲ, ಇನ್ನೊಂದು ದಿವಸ ಬರ್ತೀರಿ ಬಿಡ, ಬರ್ತಾ ಇರ್ತೀರಲ್ಲ, ಬರ್ತೀರಿ. ನಡಿ ಲಕ್ಷ್ಮಿ, ಹೋಗೋಣ. ಅಪ್ಪ ಬಾಪ.
ಹಾಂ ನಡಪ್ಪ.
ನೋಡ್ತೀನಿ ಚಾರ್ತಿ, ಹಾಂ ನೋಡ್ದಾ ಎಷ್ಟು ಚೆನ್ನಾಗಿರೋ ಮನೆ ಸಿಕ್ತು. ಅಯ್ಯೋ ಒಳ್ಳೆ ಒಳ್ಳೆ ನೀನು. ರಾಣಿ ನೋಡ್ದೇನೆ, ಹಾಂ ನಮ್ಮ ಮನೆಗೆ ತುತ್ತು ತುತ್ಕು ಕೇಳ್ಕೊಂಡು ಬಿದ್ದಿದ್ಲು. ಇವತ್ತು ನೋಡ್ದಾ 100 ಜನಕ್ಕೂ ಊಟ ಆಗೋ ಕೆಪಾಸಿಟಿ ಮನೆ ಸೇರ್ಕೊಂಬಿಟ್ಲು. ಹಾಂ ಹೋಗ್ಲಿ ಬಿಡಮ್ಮ, ಎಲ್ಲೋ ಚೆನ್ನಾಗಿರ್ಲಿ, ಏನು ಮಾಡೋಕ್ಕಾತೈತೆ. ಎಷ್ಟಾದ್ರೂ ಅವಳು ನಮ್ಮ ಅಕ್ಕನಲ್ಲೇನಮ್ಮ, ನಿನಗೆ ಮಗಳೇ ತಾನೇ. ಇನ್ಮೇಲೆ ಅವಳು ನಮ್ಮ ಜೊತೆಗೆ ಮಾತಾಡ್ತಾಳೆ ಅಂತೀನಿ. ಯಾಕೆ ಮಾತಾಡಲ್ಲಮ್ಮ, ಮಾತಾಡ್ತಾಳೆ. ಮದುವೆ ಆಗಿದ ತಕ್ಷಣ ನಮ್ಮ ನೋಡ್ಬೇಕು ಅಂತ ಬಂದವಳು ಅವಳು. ಮಾತಾಡಿದ್ರೆ ಇರ್ತಾಳ? ಹಂಗೆಲ್ಲ ಕೆಟ್ಟ ಕೆಟ್ಟಾಗ ಆಲೋಚನೆ ಮಾಡಬೇಡ ಬಿಡಮ್ಮ, ಬರ್ತಾಳೆ ಅವಳು, ಎಲ್ಲೂ ಹೋಗಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಏ ಆಳೋದಳೆ ಲಕ್ಷ್ಮಿ, ಆ ಕೆಲಸ ಮಾಡೆ ಈ ಕೆಲಸ ಮಾಡೆ ಅಂತ ಒಡೆಯೋದು ಬೈಯೋದು ಎಲ್ಲ ಮಾಡ್ತಾ ಇದ್ದೆ. ಇನ್ಮೇಲೆ ನೀನು ಯಾರನ್ನಮ್ಮ ಬೈತೀಯಾ, ಯಾರನ್ನಮ್ಮ ಬೈತೀಯಾ? ಹಾಂ, ನಾನು ಬಟ್ಟೆಗಳು ಹೋಗ್ಕೊಡೆ, ಬಟ್ಟೆಗಳು ಮಾಡ್ಸಿಕ್ಕೆ, ಅಡುಗೆ ಮಾಡಿಕ್ಕೆ ಅಂತೆಲ್ಲ ನಾನು ಬೈತಾ ಇದ್ದೆ. ಇನ್ಮೇಲೆ ನಾವು ಯಾರನ್ನಮ್ಮ ಬೈಯೋದು? ಹಾಂ, ಲಕ್ಷ್ಮಿ ಸಾವುಕಾರ ಮನೆ ಸೊಸೆ ಆಗೋದ್ಲು. ನೋಡಮ್ಮ ಅವಳು ಎಷ್ಟು ಚೆನ್ನಾಗವಳೆ, ಎಷ್ಟು ಒಡವೆ ಹಾಕೊಂಡವಳೆ ನೋಡಮ್ಮ, ಹೆಂಗವಳೆ ನೋಡವಳು. ಹಾಂ, ನಮ್ಮ ಮನೆಗಿದ್ದಾಗ ಹೆಂಗಿದ್ಲು ನೋಡ್ದಮ್ಮ ಲಕ್ಷ್ಮಿ ಹೆಂಗವಳೆ. ಹೋಗ್ಲಿ ಬಿಡು, ಎಲ್ಲ ಚೆನ್ನಾಗಿರ್ಲಿ ಬಿಡು. ಅವ್ರು ಕೇಳಿ ನಿಂಗೂ ಒಳ್ಳೆ ಕಡೆ ಸಂಬಂಧ ನೋಡೋಣ ಬಿಡೆ, ನೀನು ಚೆನ್ನಾಗಿರಿಯಾ, ಯಾಕೆ ಯೋಚನೆ ಮಾಡ್ತೀಯಾ? ಯೋಚನೆ ಏನಿಲ್ಲಮ್ಮ, ಅವಳಿಗೆ ಎಷ್ಟು ಹಿಂಸೆ ಕೊಟ್ರಿ ನಾವು. ಹಾಂ, ಅವಳು ನಮ್ಮ ಊಟ ಒಳಗೆ ಹಾಕೊಂಡು ಎತ್ಕೊಂಡೋಗಿ ಅವ್ರಿಗೆ ಸೇರಿರೋ ಜಾಗದಾಗೆ ಬಿಸಾಕ್ಬಿಟ್ಟು ಬಂದಿದ್ದೀರಿ. ದೇವರು ನಮ್ಮ ಕೈಲಿ ತಪ್ಪು ಮಾಡಿಸ್ತಾವನೆ ಅಂತ ನಾನು ಅನ್ಕೊಂಡ್ರೆ ಒಳ್ಳೇದೇ ಮಾಡಿಸ್ಬಿಟ್ನಲ್ಲಮ್ಮ ದೇವರು. ಹಾಂ, ನಾವು ಅವಳಿಗೆ ಒಳ್ಳೇದೇ ಮಾಡಿದ್ರಿ. ನಾವು ಅನ್ಕೊಂಡ್ರಿ ಅವಳನ್ನ ಸಾಯಿಸ್ಬಿಟ್ರಿ ಬಿಸಾಕ್ಬಿಟ್ರಿ ಅಂತ, ಆದ್ರೆ ಅಲ್ಲಾಗಿದ್ದೆ ಬೇರೆ ಅಲ್ಲಮ್ಮ.
ಎಲ್ಲ ಮುಗೀತು ಬಿಡು. ನಾನು ನಮ್ಮ ಮನೆಗೆ ಬರ್ತಾಳೆ, ಇರ್ತಾಳೆ, ನಮ್ಮ ಮನೆ ಕೆಲಸ ಮಾಡ್ತಾಳೆ ಅಂತ ಇನ್ನೂ ಆಸೆ ಇಟ್ಕೊಂಡಿದ್ನಿ ನಾನು. ಇದು ಹಿಂಗಾಗೋಯ್ತು. ಇನ್ನು ಅವಳು ಬರಲ್ಲ, ನಾನು ಬೈಯಲ್ಲ, ಮುಗೀತು. ಹೊರಟೆ ಹೋದ್ಲು. ಯಾಕೋ ಇವತ್ತು ಲಕ್ಷ್ಮಿ ನೋಡಿ ನಂಗೆ ಅಳು ಬಂತಮ್ಮ. ಬಾಬಮ್ಮ ಲಕ್ಷ್ಮಿ. ನಂಗೂ ಹಂಗೆ ಅನಿಸ್ತೈತೆ, ಏನೋ ನಮ್ಮ ಮನೆಗಿಂದ ಅಷ್ಟು ಕಳ್ದೋಗೋದೆ ಅಂತ. ಎಲ್ಲ ಚೆನ್ನಾಗಿರ್ಲಿ ಬಿಡು. ಅಮ್ಮ, ನಾಳೆ ಲಕ್ಷ್ಮಿ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣಮ್ಮ ನಾವು. ಹ್ಞೂ, ಹೋಗೋಣ ಬಿಡು. ಹೋದ್ರೆ ಮಾತಾಡ್ತಾಳೆ ಅಂತೇನೆ. ಯಾಕೆ ಮಾತಾಡಲ್ಲಮ್ಮ, ಮಾತಾಡ್ತಾಳೆ. ಸರಿ, ಹೋಗ್ಬಿಟ್ಟು ಬರೋಣ ಬಿಡು. ಮುಂದುವರಿಯುವುದು.